ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಕೆಲವೊಂದು ಸಮಯ ಏನೇ ಮಾಡಿದ್ರೂ ಯಾವುದಕ್ಕೂ ದಾರಿ ಕಾಣ್ತಾ ಇರಲ್ಲ. ಸೊ ಯಾವ ರೀತಿ ನಾವು ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ ಮನುಷ್ಯನಿಗೆ. ಅದಲ್ದಲೇ ಕೆಲವು ವಿಷಯಗಳಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಇರಲ್ಲ. ಸೊ ನಾವು ಯಾವುದೋ ಒಂದು ಪ್ರಯತ್ನ ಮಾಡ್ತಾನೆ ಇರ್ತೀವಿ, ಅದು ಸಕ್ಸಸ್ ಆಗ್ತಾ ಇರಲ್ಲ. ಆ ರೀತಿ ಯಾವುದೇ ಜೀವನದಲ್ಲಿ ಸಮಸ್ಯೆಗಳು ಯಾವುದ್ರ ರಿಲೇಟೆಡೇ ಇದ್ರೂ, ಅಥವಾ ಜಾಬ್ ಸಿಕ್ಕಿಲ್ಲ, ಅಥವಾ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಅಥವಾ ಬೇರೆ ಯಾವುದೋ ಒಂದು ಲೋನಿಗೆ ಓಡಾಡ್ತಾ ಇದ್ದೀರಾ, ಅಥವಾ ಮನೆ ಸೇಲಿಗೆ ಓಡಾಡ್ತಾ ಇದ್ದೀರಾ, ಅದರಿಂದ ನಿಮ್ದು ಏನೋ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋ ಒಂದು ಕಾರಣಗಳಿಗೆ ಏನಾದರೂ ಇದ್ದರೆ, ಆಗ ನೀವು ಈ ನಾನು ಹೇಳ್ತಕ್ಕಂಥ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದರಲ್ಲಿ ಹೇಳ್ತಕ್ಕಂಥ ಒಂದು ಪರಿಹಾರನ ಮಾಡ್ಕೊಳ್ತಾ ಬನ್ನಿ. ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಏನು ಆ ವಿಚಾರ, ಯಾವತ್ತು ಮಾಡಬೇಕು? ಮಂಗಳವಾರದ ದಿನ ಪ್ರಾರಂಭ ಮಾಡ್ತಕ್ಕಂಥದ್ದು. ಕನಿಷ್ಠ 48 ದಿವಸ, 3 ತಿಂಗಳವರೆಗೂ ಕೂಡ ಮಾಡ್ಬೋದು. 48 ದಿನ ಮಿನಿಮಮ್ ಮಾಡಲೇಬೇಕು. ಏನಂತ ಹೇಳಿದ್ರೆ, ಹೆಣ್ಮಕ್ಳು ಅವರ ಮಂತ್ಲಿ ಡೇಟ್ಸ್ ಏನಿರುತ್ತೆ ಆ 5 ಡೇಸು ಮಂತ್ರನ ಹೇಳೋದು ಬೇಡ. ತುಂಬ ಸರಳವಾಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಮಂತ್ರ ಮಂಗಳವಾರದಿಂದ ಪ್ರಾರಂಭ ಮಾಡಬೇಕು. ಸಕಲ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂಥ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಸೊ ವಿಘ್ನ ವಿನಾಯಕ ಗಣೇಶನ ಪ್ರಾರ್ಥನೆ ಮಾಡಿಕೊಂಡು ಮಂಗಳವಾರ ದಿವಸ ಈ ಕೆಲಸ ಮಾಡಬೇಕು. ಏನಿಲ್ಲ, ಒಂದು ಹಿಡಿ ಸಕ್ಕರೆಯನ್ನು ತಗೊಳ್ಬೇಕು. ಮಂಗಳವಾರದ ದಿನ ಗಣೇಶನ ನೆನೆಸ್ಕೊಳ್ಬೇಕು. ಮೊದಲು ಯಾವುದೇ ಕೆಲಸ ಮಾಡೋದಕ್ಕೆ ಮೊದಲು ನಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಅದಾದ ನಂತರ ಗಣೇಶನ ಪ್ರಾರ್ಥನೆ ಮಾಡಿ ನಮಗಿರ್ತಕ್ಕಂಥ ಸಂಕಷ್ಟಗಳು ದೂರ ಆಗಲಿ ಅಂತ ಒಂದು ಹಿಡಿ ಸಕ್ಕರೆಯನ್ನು ಕೈಯಲ್ಲಿಟ್ಕೊಂಡು ನಿಮ್ಮ ಮನೆ ಹೊರಗಡೆ ಇರ್ತಕ್ಕಂಥ ಯಾವುದಾದ್ರೂ ಮರದ ಬಳಿ ಹೋಗಿ ನನ್ನ ಎಲ್ಲ ಕಷ್ಟಗಳು ಶೀಘ್ರವಾಗಿ ಮುಗಿದು ಹೋಗಲಿ ಅಂತ ಏನು ಪ್ರಕೃತಿ ಒಂದು ಪ್ರಕೃತಿಗೆ ನಾವು ಈ ವಿಚಾರನ ಹೇಳಿ ಮರದ ಬಳಿ ಸಕ್ಕರೆ ಹಾಕ್ತಕ್ಕಂಥದ್ದು. ಮತ್ತು ಒಂದು ಮಂತ್ರ 11 ಬಾರಿ ಪ್ರತಿ ದಿವಸನೂ ಹೇಳ್ತಕ್ಕಂಥದ್ದು.
ಮಮ ಸರ್ವ ಸಂಕಷ್ಟ ನಿವಾರಣ ಕುರು ಕುರು ಸ್ವಾಹ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಂತ್ರ. ಮಮ ಸರ್ವ ಸಂಕಷ್ಟ ನಿವಾರಣ ಕುರು ಕುರು ಸ್ವಾಹ. ಈ ಮಂತ್ರನ 11 ಬಾರಿ ಹೇಳಬೇಕು. ಪ್ರತಿ ದಿವಸನೂ ಕೂಡ 11 ಸಲ ಹೇಳಬೇಕು. ಆಮೇಲೆ ಒಂದು ಹಿಡಿ ಸಕ್ಕರೆಯನ್ನು ತಗೊಳ್ಬೇಕು, ಗಣೇಶನ ನೆನೆಸ್ಕೊಳ್ಬೇಕು. ನಿಮಗಿರ್ತಕ್ಕಂಥ ತೊಂದರೆಗಳು ಯಾವುದಕ್ಕೆ ದಾರಿ ಸಿಗ್ತಾ ಇಲ್ಲ ಅದನ್ನು ಹೇಳಿ ಯಾವುದಾದ್ರೂ ಮರದ ಬಳಿ ಹಾಕಬೇಕು. ಇದನ್ನು 48 ದಿನ ಕಡಿಮೆ ಅಂದ್ರೂ ಮಾಡಬೇಕು. ಹೆಚ್ಚಿನ ದಿನಗಳಲ್ಲಿ ಮಾಡಿದಷ್ಟು, ಅಂದರೆ ಒಂದು 3 ತಿಂಗಳು, 4 ತಿಂಗಳು, 5 ತಿಂಗಳು ಮಾಡಿದಾಗ 100% ನಿಮಗೆ ಯಾವುದೇ ಸಮಸ್ಯೆಯಲ್ಲಿ ನೀವು ಸಿಗಾಕೊಂಡಿದ್ರು ಅದರಿಂದ ಹೊರಗಡೆ ಬರ್ತೀರಾ. ಇದಕ್ಕೆ ಗಣೇಶನ ಆಶೀರ್ವಾದ ಇರುತ್ತೆ, ಮತ್ತು ಪ್ರಕೃತಿಯ ಆಶೀರ್ವಾದ ಇರುತ್ತೆ. ನೀವು ಮರದ ಬಳಿ ಹಾಕ್ತಕ್ಕಂಥದ್ದು ಸಕ್ಕರೆಯನ್ನು ಯಾವುದಾದ್ರೂ ಇರುವೆಗಳು ತಿನ್ನುತ್ತೆ, ಅದು ನಿಮಗೆ ಸಾಕಷ್ಟು ಪ್ರಕೃತಿಯಿಂದ ಆಶೀರ್ವಾದ ಸಿಗುತ್ತೆ. ಈ ಒಂದು ಒಳ್ಳೆಯ ಕೆಲಸನ ಮಂಗಳವಾರದಿಂದ ಪ್ರಾರಂಭ ಮಾಡಿ. ಯಾವುದೇ ವಿಷಯದಲ್ಲಿ ಯಾವುದೇ ತೊಂದರೆಯಲ್ಲಿದ್ರೂ ಕೂಡ ಅದಕ್ಕೆ ಬಹಳ ಸಹಕಾರಿಯಾಗಿ ಸಹಾಯ ಮಾಡುತ್ತೆ ಇದು. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲವನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.